Hi hello everyone, welcome to Sinchu Nagesh YouTube channel. ಇವತ್ತು ಮೊಟ್ಟೆ ಸಾಂಬಾರು ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಈರುಳ್ಳಿ ಹಾಗೂ ಟೊಮೊಟೊ, ಸಾಂಬಾರು ಸೊಪ್ಪು, ಚಕ್ಕೆ, ಲವಂಗ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ಒಂದು ಬಾಂಡಲಿಯನ್ನು ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಅದಕ್ಕೆ ನೆಕ್ಸ್ಟ್ ಈರುಳ್ಳಿ ಹಾಕೋಣ. ಕಟ್ ಮಾಡ್ಕೊಂಡಿರೋ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಸಾಲೆಯನ್ನು ಫ್ರೈ ಮಾಡಿ ಮೊಟ್ಟೆ ಸಾಂಬಾರು ಮಾಡೋದು ನಾನಿವತ್ತು. ಓಕೆ, ನೋಡೋಣ ಬನ್ನಿ. ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಈರುಳ್ಳಿ ಜೊತೆ ನಾವು ಫಸ್ಟೇ ಮೊಟ್ಟೆ ಮತ್ತು ಅದ್ರ ಜೊತೆ ಹೆಸರು ಕಾಳು ಮತ್ತು ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ವಿ. ನೀವು ಫಸ್ಟೇ ಬೇಯಿಸಿಟ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಅದನ್ನು ಮೊಟ್ಟೆ ಸಪ್ರೇಟ್ ಬೇಯಿಸ್ಕೊಳ್ಳಿ. ಹಾಗೆ ಈರುಳ್ಳಿ ಮತ್ತು ಆಲೂಗೆಡ್ಡೆ ಮತ್ತು ಹೆಸ್ರು ಕಾಳನ್ನು ಸಪ್ರೇಟಾಗಿ ಬೇಯಕ್ಕೆ ಇಟ್ಕೊಳ್ಳಿ. ನೆಕ್ಸ್ಟ್ ಆಮೇಲೆ ಅದಕ್ಕೆ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕಿ. ಓಕೆ, ಟೊಮೊಟೊ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ಚೆನ್ನಾಗಿ ಬೇಯಬೇಕದು, ಸ್ವಲ್ಪ ಸ್ವಲ್ಪ ಬೇಯಕ್ಕೆ ಬಿಡೋಣ ಟೊಮೊಟೊನ. ಟೊಮೊಟೊನ ಬೆಂದಾದಮೇಲೆ ನೆಕ್ಸ್ಟ್ ನಾವು ಹಾಕ್ಕೊಳ್ಳೋದು ಟೊಮೊಟೊ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಸರಿ ಆಗುತ್ತೆ ಆಮೇಲೆ. ಓಕೆ, ಟೊಮೊಟೊ ಬೇಯ್ತಿದೆ ಈಗ. ಚೆನ್ನಾಗಿ ಬೇಯಲಿ ಸ್ವಲ್ಪ ಟೊಮೊಟೊ ಹಣ್ಣು. ನೋಡಿ, ಈ ಥರ ಚೆನ್ನಾಗಿ ಬೇಯಬೇಕು ಟೊಮೊಟೊ. ಈಗ ಅದಕ್ಕೆ ಸ್ವಲ್ಪ ನಾವು ಕಾಯಿ ಹಾಕ್ಕೊಳ್ಳೋಣ. ಕಾಯಿ ಹಾಕ್ಕೊಳ್ಳೋಣ. ಕಾಯಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದಕ್ಕೆ. ಕಾಯಿನ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ಬೋದು ಮಿಕ್ಸ್ ಆಗ್ತಿದೆ. ಚೆನ್ನಾಗಿ ಮಿಕ್ಸ್ ಆಗಲಿ, ಅದು ಸ್ವಲ್ಪ ಒಂದು ಕುದಿ ಬರಲಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಹಾಕೊಳ್ಳಿ ಅದಕ್ಕೆ. ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಶುಂಠಿ ಬೆಳ್ಳುಳ್ಳಿನೂ.
ಈಗ ಅದಕ್ಕೆ ನಾವು ಚಕ್ಕೆ ಲವಂಗ ಹಾಕ್ಕೊಳ್ಳೋಣ. ಒಂದು ನಾಲ್ಕು ಚಕ್ಕೆ, ಒಂದು ನಾಲ್ಕು ಸಣ್ಣದಾಗಿರುವಂಥ ಚಕ್ಕೆ ಹಾಗೂ ಒಂದು ನಾಲ್ಕು ಲವಂಗ ಹಾಕ್ಕೊಳ್ಳೋಣ, ಸಾಕು. ನಾವೇನು ಮೊಟ್ಟೆ ಮಸಾಲ ಅದು ಇದು ಏನೂ ಹಾಕೋಲ್ಲ, ಜಸ್ಟ್ ಬರೀ ಇದು ಅಷ್ಟೇ ಮಸಾಲ ನಾವು ರೆಡಿ ಮಾಡ್ಕೊಂಡಿರೋದೇ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಅದುವೇ. ಈಗ ಸ್ವಲ್ಪ ಕಡಲೆ ಸೇರಿಸ್ಕೊಳ್ಳೋಣ, ಹುರ್ಗಡ್ಲೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನೂ. ಸ್ವಲ್ಪ ಹೊತ್ತು ಒಂದು ಕುದಿ ಕುದಿಯೋಕೆ ಬಿಡೋಣ, ಸಾಕು, ಜಾಸ್ತಿ ಬೇಡ. ಒಂದು ಕುದಿ ಕುದೀಲಿ. ನೆಕ್ಸ್ಟ್ ಅದಕ್ಕೆ ನಾವು ಸಾಂಬಾರು ಸೊಪ್ಪು ಹಾಕ್ಕೊಳ್ಳೋಣ. ಸಾಂಬಾರು ಸೊಪ್ಪು ಹಾಕ್ಕೊಳ್ಳಿ ಅದಕ್ಕೆ ಸ್ವಲ್ಪ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಆಗಲಿ ಸಾಂಬಾರು ಸೊಪ್ಪು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ಅದನ್ನು. ಈಗ ನೀವು ನೋಡ್ತಿರ್ಬೋದು, ನಾನು ಈ ಕಡೆ ಆಲೂಗೆಡ್ಡೆ ಮತ್ತು ಹೆಸ್ರು ಕಾಳನ್ನ ಬೇಯಕ್ಕೆ ಹಾಕ್ಕೊಂಡಿದ್ದೀನಿ. ಆಲೂಗೆಡ್ಡೆನೇ ಫಸ್ಟು ಸ್ವಲ್ಪ ಚೆನ್ನಾಗಿ ಬೇಯಿಸಿ ಅದನ್ನು ಸ್ಮ್ಯಾಶ್ ಮಾಡಿ ಹಾಕಿದ್ದೀನಿ. ಮತ್ತು ಮೊಟ್ಟೆನೂ ಕೂಡ ಬೇಯಿಸಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿ ಮಾಡಿ ಫಸ್ಟೇ. ಈಗ ಅದನ್ನು ಈಗ ಆ ಕಡೆ ಸ್ಟವ್ ಫಸ್ಟ್ ಇಟ್ಕೊಂಡಿದ್ದಂಥದ್ದನ್ನು ನಾವು ಎಲ್ಲ ಮಿಕ್ಸ್ ಮಾಡಿದ್ದನ್ನು ಆಫ್ ಮಾಡಿ ಅದು ತಣ್ಣಗಾಗಿ ಇಟ್ಕೊಂಡು ಆಮೇಲೆ ನಾವಿಲ್ಲಿ ಸ್ವಲ್ಪ ಅಂದರೆ ಒಗ್ಗರಣೆ ಹಾಕೋಕೆ ರೆಡಿ ಮಾಡ್ಕೊಳ್ಳೋಣ ಹೆಸ್ರು ಕಾಳು ಮತ್ತು ಆಲೂಗೆಡ್ಡೆಗೆ. ಹಾಕಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ಅದನ್ನೇ ತಗೊಂಡಿದ್ದೀನಿ, ಯಾವ್ದು ನಾನು ಆಲೂಗೆಡ್ಡೆ ಮತ್ತು ಹೆಸ್ರು ಕಾಳು ಬೇಯಿಸಿದ್ನಲ್ಲ, ನಾನು ಅದನ್ನೇ ತಗೊಂಡಿದ್ದೀನಿ. ಅದನ್ನು ಬೇರೆ ಇದಕ್ಕೆ ಬಗ್ಸ್ಬಿಟ್ಟು ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದೆ. ಈಗ ಅದಕ್ಕೆ ಈರುಳ್ಳಿ ಫ್ರೈ ಆದಮೇಲೆ ಆಲೂಗೆಡ್ಡೆ ಬೇಯಿಸಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಳ್ತಿದ್ದೀನಿ ಅದಕ್ಕೆ ಆಲೂಗೆಡ್ಡೆ ಮತ್ತು ಹೆಸ್ರು ಕಾಳು. ನೆಕ್ಸ್ಟ್ ಆಮೇಲೆ ಅದಕ್ಕೆ ನಾನು ಖಾರ ಹಾಕ್ಕೊತೀನಿ. ಫಸ್ಟ್ ರುಬ್ಬಿಟ್ಕೊಂಡಿರೋದಕ್ಕೆ ಎಲ್ಲ ಖಾರ ರೆಡಿ ಮಾಡಿಟ್ಟಿದ್ನಲ್ಲ ಅದನ್ನೇ ಹಾಕ್ತಿದ್ದೀನಿ.
ಅದಕ್ಕೆ ನೆಕ್ಸ್ಟ್ ಅದು ತಣ್ಣಗಾದ್ಮೇಲೆ ಆಮೇಲೆ ನಿಮಗೆ ಖಾರ ಪುಡಿ, ಹಾಗೆ ಸಾಂಬಾರು ಪುಡಿ, ಹಾಗೆ ಅರಿಶಿನ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ. ಹಾಕೋಬಿಟ್ಟು ರುಬ್ಕೊಬಿಡಿ, ನಿಮಗೆ ಎಷ್ಟು ಬೇಕು ಅಷ್ಟು. ಅದನ್ನು ಆಮೇಲೆ ಅದಕ್ಕೆ ಹಾಕ್ಕೊಳ್ಳಿ. ಚೆನ್ನಾಗಿ ಖಾರನೆಲ್ಲ ಹಾಕ್ಕೊಳ್ಳಿ. ಈಗ ಅದನ್ನು ತಿರುವು ಬಿಟ್ಟು ಇಟ್ಕೊಳ್ಳೋಣ. ನಿಮ್ಮ ಹತ್ರ ನಾನು ಒಂದು 7 ಮೊಟ್ಟೆ ತಗೊಂಡಿದ್ದೀನಿ, ಮತ್ತು ಎಕ್ಸ್ಟ್ರಾ 2 ಇರಲಿ ಅಂತೇಳಿ ಹಾಗೆ ಒಡೆದ್ಬಿಟ್ಟು ಅದರೊಳಗಡೆ ಹಾಕೋದಕ್ಕೆ ಬೇಯಿಸಿಲ್ಲ. ಬೇಯಿಸಿರೋ ಮೊಟ್ಟೆ 7 ಇದೆ, ಬಟ್ ಬೇರೆ ಸಪ್ರೇಟಾಗಿ 2 ಮೊಟ್ಟೆ ಇಟ್ಕೊಂಡು ಅದಕ್ಕೆ ಒಡೆದ್ಬಿಟ್ಟು ಅದೇ ಥರ ಹಾಕಿ ಮಿಕ್ಸ್ ಮಾಡೋದು ಅಂತ ಇಟ್ಕೊಂಡಿದ್ದೀನಿ. ಮತ್ತು ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಅದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪು ಮೇಲ್ಗಡೆ. ಅದು ಕುದೀತಿದೆ ನೋಡ್ಬೋದು. ನಾನೀಗ ಕುದೀತಿರ್ಬೇಕಾದ್ರೆ ಅದೇ ಸಪ್ರೇಟಾಗಿ ಇಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಆ ಮೊಟ್ಟೆನ ಹಾಕ್ತಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮೊಟ್ಟೆನ. ಓಕೆ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ಅದು ಕುದೀತಿದೆ ನೋಡಿ, ಚೆನ್ನಾಗಿ ಕುದೀತಿದೆ ಮೊಟ್ಟೆ ಸಾಂಬಾರು. ಸ್ವಲ್ಪ ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ನೆಕ್ಸ್ಟ್ ಆಮೇಲೆ ಕಟ್ ಮಾಡ್ಕೊಂಡಿರುವಂಥ ಬೇಯಿಸಿಟ್ಕೊಂಡು ಕಟ್ ಮಾಡಿರುವಂಥ ಮೊಟ್ಟೆ ಹಾಕೋಣ. ಈಗ ಅದಕ್ಕೆ ಬೇಯಿಸಿ ಕಟ್ ಮಾಡಿರುವಂಥ ಮೊಟ್ಟೆ ಹಾಕೋಣ. ಮೊಟ್ಟೆ ಹಾಕ್ಕೊಳ್ತಾ ಇದ್ದೀವಿ ಈಗ.
ಮೊಟ್ಟೆ ಹಾಕ್ಕೊಂಡು ಒಂದು ಟೈಮ್ ಸ್ಪ್ರೆಡ್ ಮಾಡಿ ಸಾಕು, ಪದೇ ಪದೇ ತಿರುವಕ್ಕೆ ಹೋಗ್ಬಾರ್ದು, ಮೊಟ್ಟೆ ಇದಾಗ್ತವೆ. ಓಕೆ, ಸ್ವಲ್ಪ ತಿರುವ್ಕೊಬಿಡಿ ಅದನ್ನು. ಓಕೆ, ಅದನ್ನು ಒಂದು 5 minute and 10 minutes, maximum 10 minutes ಕುದಿಸ್ಬಿಡಿ ಸಾಕು. ಸಾಂಬಾರು ಕುದಿಸ್ಬಿಟ್ರೆ ಈ ಸಾಂಬಾರು ರೆಡಿ ಆಗುತ್ತೆ ಅಷ್ಟೆ. ಚೆನ್ನಾಗಿ ಕುದಿಸ್ಕೊಳ್ಳಿ.